Hi friends, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ capsicum rice, capsicum ಚಿತ್ರಾನ್ನ ಮಾಡ್ತಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟು ಏನು ಮಾಡಬೇಕು ಅಂದರೆ, ಕ್ಯಾಪ್ಸಿಕಮ್ಮು ಒಂದು ಸ್ವಲ್ಪ, ಅಂದರೆ ಎರಡು ತೊಗೊಂಡಿದ್ದು ನಾನು ಅಷ್ಟೇ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಉದ್ದಕ್ಕೆ ಕೊಯ್ದೀನಿ ನೋಡಿ. ಈ ಥರ ಕೊಯ್ಕೋಬೇಕು. ಇವು ಇಷ್ಟು ಆದರೆ ಸಾಕು. ಈಗ ಒಗ್ಗರಣೆಗೆ ಇಟ್ಕೋತೀನಿ ಇವೆಲ್ಲ ಆದಮೇಲೆ. ಈಗ ಫಸ್ಟು ಒಲೆ ಹಚ್ಚಬೇಕಲ್ಲ, ಅದಾದಮೇಲೆ ಒಂದು ಬಾಣಲೆ ಇಟ್ಟೀನಿ, ಅದು ಕಾಯಬೇಕು. ಕಾದ್ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಮಗೆ ಅವು ಕುದಿಯೋಕ್ಕೆ ಎಷ್ಟು ಬೇಕು ಕ್ಯಾಪ್ಸಿಕಮ್ ಹಾಗೆ ಉಳ್ಳಾಗಡ್ಡಿ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ ಎರಡು. ಅದಾದಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ಅದಾದಮೇಲೆ ಒಂದು ಚಮಚದಷ್ಟು ಕಡಲೆಬೇಳೆ. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ ಎಣ್ಣೆ ಒಳಗೆ. ಫ್ರೈ ಮಾಡ್ಕೊಂಡ್ಮೇಲೆ ಕರಿಬೇವು ಒಂದು ಸ್ವಲ್ಪ ಹಾಕಿದ್ದೀನಿ. ಅದಾದಮೇಲೆ ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಉಳ್ಳಾಗಡ್ಡಿನೂ ಫ್ರೈ ಮಾಡ್ಕೋಬೇಕು ಕರೆಕ್ಟಾಗಿ. ಅಂದರೆ ಇದು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಹಂಗೆ ಇರಬೇಕು, ಪೂರ ಮೆತ್ತಗಾಗೋ ತನಕ ಹುರ್ಕೋಬಾರ್ದು. ಹಾಗಾದ್ರೇ ರೈಸು ಸೂಪರಾಗಿರ್ತದೆ. ಈಗ ಒಂದು ಸ್ವಲ್ಪ ಅಂದರೆ ನಮಗೆ ಬೇಕು ಅಂತ ಇದು ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೋಬೇಕು, ಇಲ್ಲಾಂದರೆ ಇಲ್ಲ. ನಾನು ಶೇಂಗಾದ ಬೀಜ ಹಾಕಿದ್ದೀನಿ. ಈಗ ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಮ್ಮ ಮನೆಗೆ ಎಲ್ಲರೂ ತಿಂತಾರೆ, ಅದಕ್ಕೋಸ್ಕರ ನಾನು ಎಲ್ಲ ಚಿತ್ರಾನ್ನಗಳಿಗೆ ಶೇಂಗಾದ ಬೀಜ ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮ ಹಾಕಬೇಕು. ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಎಲ್ಲಿ ತನಕ ಅಂದರೆ ಅದನ್ನು ಕ್ರಿಸ್ಪಿನೆಸ್ಸು ಹೋಗಬಾರ್ದು, ಹಂಗೆ ಇರಬೇಕು. ಜಾಸ್ತಿ ಮೆತ್ತಗಾದರೆ Ruchi ಇರಲ್ಲ ಅದಕ್ಕೆ. ಈಗ ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಿದ್ದೀನಿ ನೋಡಿ ಕಲರ್ಗೆ. ಅದಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕ ಅಷ್ಟು, ಅಂದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಮತ್ತು ಫ್ರೈ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಇದು ಒಗ್ಗರಣೆ ಎಷ್ಟು ಕರೆಕ್ಟಾಗಿರ್ತದೋ ಅಷ್ಟು ಕರೆಕ್ಟಾಗಿ ಅದು ಚಿತ್ರಾನ್ನ ಅಂದರೆ ಇದು capsicum rice ಕರೆಕ್ಟಾಗಿ ಬರ್ತದೆ ನೋಡಿ. ಈಗ ನೋಡಿ ಇಷ್ಟಾದಮೇಲೆ ಅನ್ನ ಮಾಡಿ ಇಟ್ಕೊಂಡಿದ್ದೆ ಮೊದಲೇ, ಅದನ್ನು ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ನೋಡಿ. ಅಂದರೆ ಜೀರಿಗೆ ಪುಡಿ ಒಂದು ಸ್ವಲ್ಪ, ಗರಂ ಮಸಾಲ ಒಂದು ಸ್ವಲ್ಪ, ಎರಡು ಸೇರಿಸಿದ್ದೀನಿ. ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಅದು ಎಣ್ಣೆ ಒಳಗೆ ಮಿಕ್ಸ್ ಆದ್ರೇ ಕರೆಕ್ಟಾಗಿ Ruchi ಕೊಡ್ತದೆ. ಜೀರಿಗೆ ಪುಡಿ ಅಂತೂ ಭಾಳ ಅಂದ್ರೆ ಭಾಳ Ruchi ಕೊಡ್ತದೆ ನೋಡಿ ಫ್ರೆಂಡ್ಸ್.
ನಾನು ಮೊದಲೇ ಅನ್ನ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಈಗ ಅನ್ನ ಮಾಡಿ ಇಟ್ಕೊಂಡೀನಿ. ಇದನ್ನು ಹಾಕಿ ಈಗ ಮಿಕ್ಸ್ ಮಾಡ್ತೀನಿ. ನೀವು ಉಳಿದ ಅನ್ನನೂ ಮಾಡ್ಕೋಬೋದು, ರಾತ್ರಿ ಉಳಿದ ಅನ್ನನೂ ಮಾಡ್ಕೋಬೋದು, ಬಿಸಿದು ಮಾಡಿದ್ರೂ ಮಾಡ್ಕೋಬೋದು. ಈ ಎರಡು ಥರನೂ ಬರ್ತದೆ. ಈಗ ಅನ್ನ ಹಾಕಿ ನಾನು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಈಗ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ನಮಗೆ ಮತ್ತೆ ಉಪ್ಪು ಅದು ಅಂದರೆ ಮತ್ತೇನು ಬೇಕಾಗಲ್ಲ. ಉಪ್ಪು ರುಚಿ ನೋಡಿ ಮತ್ತೆ ಬೇಕಾದರೆ ಹಾಕ್ಕೋಬೇಕು, ಇಲ್ಲಾಂದರೆ ಇಲ್ಲ. ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಉರಿ ಆಫ್ ಮಾಡ್ತೀನಿ ಒಲೆನ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಕೊತ್ತಂಬರಿ ಹಾಕಿದ ಮೇಲೆ. ಈ ಥರ ಮಾಡಿದ್ರಂತೂ ತುಂಬ ರುಚಿಯಾಗಿರ್ತದೆ. ಇದು ನಾವು ಲಂಚ್ ಬಾಕ್ಸಿಗೇನು ಚಲೋ ಇರ್ತದೆ, ಹಾಗೆ ಬೆಳಗ್ಗೆ ಟಿಫಿನ್ಗಾದ್ರೂ ಚಲೋ ಇರ್ತದೆ. ಎರಡು ಥರನೂ ಮಾಡ್ಬೋದು, ಟಿಫಿನ್ಗೂ ಬರ್ತದೆ, ಹಾಗೆ ಲಂಚ್ ಬಾಕ್ಸಿಗೆ ಜಾಬ್ಗೆ ಹೋಗೋರ್ಗಾದ್ರೂ ಬರ್ತದೆ, ಮಕ್ಕಳಿಗಾದ್ರೂ ಬರ್ತದೆ. ಎರಡು ಥರನೂ ಮಾಡ್ಬೋದು. ಈ ಥರ ಟೇಸ್ಟು ನೀವು ಯಾವತ್ತೂ ನೋಡಿರಲ್ಲ, ಅಷ್ಟು ರುಚಿಯಾಗಿರ್ತದೆ. ಈ ಥರ ಮಾಡಿದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೆಂಗಾಗಿದೆ ಅಂತ ಹೇಳಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಈ ಥರ ಮಾಡಿ ತುಂಬ ರುಚಿಯಾಗಿರ್ತದೆ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್. ಎಲ್ಲರಿಗೂ ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ.